Hi friends, welcome back to my channel Be Happy. ಇವತ್ತು ಮನೆಗೆ ದಿಢೀರಾಗಿ ಗೆಸ್ಟ್ಸ್ ಬಂದಾಗ ತುಂಬಾ ಸಿಂಪಲ್ಲಾಗಿ ಒಂದು ಸ್ವೀಟ್ ರೆಸಿಪಿನ ಮಾಡೋಣ ಅಂತ ಹೇಳಿ ಈ ಸ್ವೀಟ್ ರೆಸಿಪಿನ ಮಾಡ್ತಾಯಿದ್ದೀನಿ. ನಾರ್ಮಲಾಗಿ ಎಲ್ಲರೂ ಮಾಡ್ತೀರಾ ಶಾವಿಗೆ ಪಾಯಸ, ಏನು ರುಬ್ಬೋದೇನು ಇಲ್ಲದೆ ತುಂಬಾ ಸಿಂಪಲ್ಲಾಗಿ ಒಂದು 5-6 ನಿಮಿಷದಲ್ಲಿ ಅಂತ ಅನ್ಕೋಬೋದು. ಇಲ್ಲ ಶಾವಿಗೆ ಬೇಯಕ್ಕೆ ಸ್ವಲ್ಪ ಟೈಮ್ ಬೇಕಂದರೆ ಒಂದು 10 ನಿಮಿಷದಲ್ಲಿ ನೀವು ಆರಾಮಾಗಿ ಮಾಡ್ಕೊಳ್ಳೋ ಅಂಥ ಒಂದು ರೆಸಿಪಿನ ಇವತ್ತು ಮಾಡೋಣ. ಇದಕ್ಕೆ ಮೊದಲಿಗೆ ನಾನು ಎಷ್ಟು ಶಾವಿಗೆನ ಮಾಡ್ಕೋಬೇಕಲ್ವ, ಪಾಯಸಕ್ಕೆ ಎಷ್ಟು ಶಾವಿಗೆ ಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಅಳತೆ ಏನು ಮಾಡ್ಕೊಂಡಿಲ್ಲ, ಒಂದು ಅಂದಾಜು ಮೇಲೆ ತೊಗೊಂಡಿದ್ದೀನಿ. ಅದಕ್ಕೆ ಒಂದು 2-3 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತುಂಬಾ ಲೋ ಫ್ಲೇಮ್ನಲ್ಲಿ ಲೈಟ್ ಬ್ರೌನ್ ಆಗೋ ಹಾಗೆ ಅದನ್ನು ಹುರ್ಕೊಳ್ತೀನಿ. ಹೈ ಫ್ಲೇಮ್ ಮಾಡಿದ್ರೆ ಅದು ಬೇಗ ಸೀದಂಗೆ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಒಂಥರ ಲೈಟ್ ಬ್ರೌನ್ ಆದರೆ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ರೋಸ್ಟೆಡ್ ಶಾವಿಗೆ ಸಿಗುತ್ತೆ ಅಂಗಡಿಯಲ್ಲಿ, ಅದು ತೊಗೊಂಬಂದರೆ ನಮ್ಮ ಪಾಯಸ ವೈಟಾಗೇ ಇರುತ್ತೆ. ನಾವು ಈ ಥರ ನಾರ್ಮಲ್ ಗೋಧಿ ಶಾವಿಗೆ ತೊಗೊಂಬಂದು ಹುರಿದಾಗ ಅದು ನಾರ್ಮಲಾಗಿ ಸ್ವಲ್ಪ ಕೆಂಪು ಕೆಂಪು ಕಾಣಿಸೇ ಕಾಣಿಸುತ್ತೆ. ನೋಡಿ, ಈ ಥರ ಒಂದು ಸ್ವಲ್ಪ ಲೈಟಾಗಿ ಬ್ರೌನ್ ಕಲರ್ ಬರೋ ಥರ ಅದನ್ನು ಸ್ವಲ್ಪ ಹುರ್ಕೊಂಡು ಅದನ್ನು ನೆಕ್ಸ್ಟು ಸೈಡಿಗೆ ತೆಗೆದಿಟ್ಕೊಳ್ತೀನಿ. ಅದೇ ಪಾತ್ರೆಗೆ ನೆಕ್ಸ್ಟು ಇನ್ನೊಂದು 2-3 ಸ್ಪೂನ್ ತುಪ್ಪನ ಹಾಕ್ಕೊಂಡು ಸ್ವಲ್ಪ ನಮಗೆ ಗಾರ್ನಿಷಿಂಗ್ ಅಲಂಕಾರಕ್ಕೆ ಏನೇನು ಬೇಕೋ ಅವುಗಳನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಾನು ಯಾವಾಗೂ ಒಂದು ಅಂದ್ಕೊಳ್ಳೋದೇನೆಂದರೆ, ನಾವು ತಿನ್ನೋ ಅಂಥ ಪದಾರ್ಥ ಬಾಯಿಗೆ ಎಷ್ಟು ರುಚಿ ಕೊಡುತ್ತೋ ಕಣ್ಣಿಗೂ ಕೂಡ ಅಷ್ಟೇ ಆಹ್ಲಾದಕರವಾಗಿರಬೇಕು. ನೋಡೋದಕ್ಕೆ ಚೆನ್ನಾಗಿದ್ದೆ ಅಂತ ಅನಿಸ್ದಾಗೇ ಒಂದು ಸ್ವಲ್ಪ ಇಷ್ಟ ಆಗಿಬಿಡುತ್ತೆ ಮನಸ್ಸಿಗೆ, ಓ ತಿನ್ನಬೇಕು ಅಂತ ಒಂದು ಇದು ಶುರು ಆಗುತ್ತೆ ಮನಸ್ಸೊಳಗಡೆ. ಸಣ್ಣಗೆ ಒಂದು ಸ್ವಲ್ಪ ಉದ್ದುದ್ದಕ್ಕೆ ಕಟ್ ಮಾಡಿರೋ ಅಂತಹ ಬಾದಾಮಿ, ಹಾಗೆಯೇ ಗೋಡಂಬಿ ಮತ್ತು ಒಣ ದ್ರಾಕ್ಷಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬಾದಾಮಿನ ನೀವು ದ್ರಾಕ್ಷಿ ಗೋಡಂಬಿ ಯಾವುದೆಲ್ಲ ಸ್ವೀಟಿಗೆ ಯೂಸ್ ಮಾಡ್ತೀರಾ ಅದೆಲ್ಲದಕ್ಕೂ ಇವಾಗ ಎಲ್ಲ ಯೂಸ್ ಮಾಡ್ತಾರೆ ಸಾಮಾನ್ಯವಾಗಿ. ಬಾದಾಮಿನ ಹಾಕೋದ್ರಿಂದ ತುಪ್ಪದಲ್ಲಿ ಫ್ರೈ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಗೋಡಂಬಿಗಿಂತ ಬಾದಾಮಿ ಇನ್ನೂ ಹೆಚ್ಚು ಟೇಸ್ಟ್ ಅಂತ ಅನಿಸುತ್ತೆ ತುಪ್ಪದಲ್ಲಿ ಫ್ರೈ ಮಾಡಿದ್ರೆ. ಸೊ ಅದನ್ನು ಫ್ರೈ ಮಾಡಿ ಅದನ್ನು ಕೂಡ ಒಂದು ಸಣ್ಣ ಬಟ್ಲಿಗೆ ತೆಗೆದಿಟ್ಕೊಳ್ತೀನಿ. ಒಂದೇ ಪಾತ್ರೆನ ಯೂಸ್ ಮಾಡ್ಕೊಂಡು ಇವತ್ತು ಈ ಸ್ವೀಟ್ನ ಮಾಡ್ತಾಯಿದ್ದೀನಿ. ಹೆಚ್ಚು ಪಾತ್ರೆ ಯೂಸ್ ಮಾಡೋ ರಿಸ್ಕು ಕೂಡ ಇಲ್ಲ, ಅದನ್ನು ಆಮೇಲೆ ನಾವೇ ತೊಳಿಬೇಕಲ್ವಾ. ಸೊ ನೆಕ್ಸ್ಟು ಅದೇ ಒಂದು ಪಾತ್ರೆಗೆ ನಾವು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವಾ ಶಾವಿಗೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಶಾವಿಗೆಗೆ ಡೈರೆಕ್ಟಾಗಿ ಹಾಲು ಹಾಕೋದ್ರಿಂದ ಅದು ಅಷ್ಟು ಬೇಗನೆ ಬೇಯಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ ನಾನಂದರೆ, ಬಿಸಿ ನೀರನ್ನ ಕಾಯಿಸ್ಕೊಂಡು ಇಟ್ಕೊಂಡಿದ್ದೆ. ಆ ಬಿಸಿ ನೀರನ್ನ 1 ಕಪ್ಪಷ್ಟು ಹಾಕ್ಕೊಂಡು ಶಾವಿಗೆನ ಒಂದು 5 ನಿಮಿಷ ಅದರಲ್ಲಿ ಸ್ವಲ್ಪ ಬೇಯಿಸ್ಕೊಳ್ತೀನಿ. ಬಿಸಿನೀರು ಹಾಕಿರೋದ್ರಿಂದ ನೀರು ಬಿಸಿಯಾಗಿರುತ್ತೆ, ಶಾವಿಗೆ ಕೂಡ ಬೇಗನೆ ಬೆಂದ್ಬಿಡುತ್ತೆ. ಡೈರೆಕ್ಟಾಗಿ ಹಾಲೇ ಹಾಕಿದಾಗ ಅಷ್ಟೊಂದು ಬೇಯೋದು ಸ್ವಲ್ಪ ಲೇಟ್ ಆಗುತ್ತೆ. ಇನ್ನು ತುಂಬ ಬೇಗ ಮಾಡ್ಕೋಬೇಕು ನೀವು ಅಂದಾಗ ಈ ರೀತಿ ಸ್ವಲ್ಪ ನೀರಲ್ಲಿ ಮೊದಲು ಬೇಯಿಸ್ಕೊಂಡು ಆಮೇಲೆ ಹಾಲನ್ನ ಹಾಕ್ಬೋದು. ನೋಡಿ, ಇವಾಗ ಒಂದು 5 ನಿಮಿಷವೂ ಆಗಿಲ್ಲ, ಬೇಗನೆ ಬೆಂದಿದೆ. ಈಗ ಇದಕ್ಕೆ ಹಾಲನ್ನ ಸೇರಿಸ್ಕೋಬೇಕು. ನೀವು ಎಷ್ಟು ತೆಳ್ಳಗೆ ಮಾಡ್ಕೋಬೇಕಾ ಇಲ್ಲ ಸ್ವಲ್ಪ ಗಟ್ಟಿಗೆ ಮಾಡ್ಕೋಬೇಕಾ ನೋಡಿಕೊಂಡು ಮಾಡ್ಕೋಬೋದು. ನಾನು ಅಷ್ಟೊಂದು ಗಟ್ಟಿ ಏನು ಮಾಡ್ಕೊಳ್ತಾ ಇಲ್ಲ, ಸ್ವಲ್ಪ ಲಿಕ್ವಿಡ್ ಕನ್ಸಿಸ್ಟೆನ್ಸಿಯಲ್ಲಿ ಕೂಡ ಇರಲಿ ಅಂತ ಹೇಳಿ ಒಂದು 2 ಕಪ್ಪಷ್ಟು ಆ ಹಾಲನ್ನ ಯೂಸ್ ಮಾಡಿದ್ದೀನಿ.
2 ಕಪ್ ಅಂದರೆ 2 ಗ್ಲಾಸಷ್ಟು ಆ ಹಾಲಿನ ಜೊತೆ ಅದು ಸ್ವಲ್ಪ ಒಂದು ಕುದಿ ಬರೋ ತನಕ ಒಂದು ಸ್ವಲ್ಪ ಅದನ್ನು ಕುದಿಸ್ಕೊಳ್ಳೋಣ. ನಮ್ಮ ಟ್ರೆಡಿಷ್ನಲ್ ಸ್ವೀಟ್ಸ್ ಶಾವಿಗೆ ಪಾಯಸ ಆಗ್ಬೋದು. ಇದಕ್ಕೂ ಮುಂಚೆ ರವೆ ಪಾಯಸ ಮಾಡ್ತಾಯಿದ್ವಿ. ರವೆ ಪಾಯಸ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಮನೇಲಿ ಬೂಂದಿ ಇದ್ದಾಗ ಆ ರವೆ ಪಾಯಸ ನೀವು ಖಂಡಿತ ಒಂದ್ಸಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ತುಂಬ ಸುಲಭ. ಮತ್ತು ಏನೋ ಒಂಥರ ಬಾಯಲ್ಲಿಟ್ಟರೆ ಹಾಗೇ ಒಳಗೋಗ್ತಾ ಇರುತ್ತೆ, ಕರಗ್ತಾ ಇರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಚೆನ್ನಾಗೆಲ್ಲ ಇದು ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಇದಕ್ಕೆ ಸ್ವೀಟ್ನೆಸ್ನ ಆ್ಯಡ್ ಮಾಡೋಣ. ಸಕ್ಕರೆ ಅಥವಾ ಬೆಲ್ಲ ಕೂಡ ಯೂಸ್ ಮಾಡ್ತಾರೆ. ನಾನು ಇವತ್ತು ಸ್ವಲ್ಪ ಅರ್ಜೆಂಟಿಗೆ ಗೆಸ್ಟ್ಸ್ ಇದ್ರಲ್ವ, ಹಾಗಾಗಿ ಸಕ್ಕರೆನೇ ಯೂಸ್ ಮಾಡ್ತಾಯಿದ್ದೀನಿ. ನಾನು ಕಾಫಿ ಟೀಗೆ ಯೂಸ್ ಮಾಡೋ ಅಂಥ ಸಕ್ಕರೆ ಸ್ಪೂನ್ ಅದು ತುಂಬಾ ಚಿಕ್ಕ ಸ್ಪೂನು. ಅದರಲ್ಲಿ ಒಂದು 7-8 ಸ್ಪೂನ್ ಹಾಕಿದೆ ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಎಲ್ಲನೂ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಇನ್ನೇನು ರೆಡಿ ಆಗಿದೆ ಪಾಯಸ. ನನಗೆ ಈ ಕನ್ಸಿಸ್ಟೆನ್ಸಿಯಲ್ಲಿದ್ದರೆ ತುಂಬ ಇಷ್ಟ ಆಗುತ್ತೆ. ಕೆಲವರು ಇದಕ್ಕೆ ಈಗ ಈ ಟೈಮಲ್ಲಿ ಸ್ವಲ್ಪ ಬಾದಾಮ್ ಪೌಡರ್ನ ಆ್ಯಡ್ ಮಾಡ್ತಾರೆ, ಆವಾಗ ಒಂದು ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ಕೂಡ ಮಾಡ್ಕೋಬೋದು, ಅದು ಇನ್ನೊಂದು ಸ್ವಲ್ಪ ಟೇಸ್ಟ್ ಎನ್ಹ್ಯಾನ್ಸರ್ ಆಗಿರುತ್ತೆ. ಬಟ್ ನನಗೆ ಈ ಥರ ಸ್ವಲ್ಪ ತೆಳುವಾಗಿದ್ರೇ ಇಷ್ಟ ಆಗುತ್ತೆ. ಅದು ಕುಡಿಲೂಬೋದು, ತಿನ್ನಲೂಬೋದು, ಆ ಥರ ಇರುತ್ತೆ. ಸೊ ನಿಮಗೆ ಯಾವ ಸ್ವೀಟ್ ತುಂಬಾ ಇಷ್ಟ, ಅಥವಾ ನೀವು ಸಾಮಾನ್ಯವಾಗಿ ಯಾರಾದರೂ ಗೆಸ್ಟ್ ಬಂದಾಗ ಯಾವ ಸ್ವೀಟ್ನ ಯೂಶ್ವಲಿ ಮಾಡ್ತೀರಾ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೋಡಿ, ನಮ್ಮ ಗಾರ್ನಿಷಿಂಗ್ ಐಟಮ್ಸ್ ಎಲ್ಲ ಹಾಕಿದ ಮೇಲೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ ಇಷ್ಟ ಆಗ್ತಿದೆ ಅಂದಮೇಲೆ ತಿನ್ನೋಕ್ಕೆ ಕೂಡ ತುಂಬಾ ಇಷ್ಟ ಆಗತ್ತೆ. ಈ ಮಕ್ಕಳೆಲ್ಲ ಇರ್ತಾರಲ್ಲ, ಅವ್ರಿಗೆ ಮೊದಲು ನೋಡೋಕ್ಕೆ ಇಷ್ಟ ಆಗಬೇಕು, ಆಮೇಲೆ ಅವ್ರು ತಿನ್ನೋಕ್ಕೆ ಶುರು ಮಾಡೋದು. ಸೊ ಫೈನಲಿ ನಮ್ಮ ಈಸಿಯಾಗಿ ಮಾಡೋವಂಥ ಶಾವಿಗೆ ಪಾಯಸ ರೆಡಿ ಇದೆ. ನೀವು ಕೂಡ ಒಂದ್ಸಲಿ ಈ ರೀತಿ ಮಾಡ್ಕೊಳ್ಳಿ.